ನಾನು ಮೊದಲು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಬಗ್ಗೆ ಕೇಳಿದಾಗ ನನಗೆ ಆಶ್ಚರ್ಯ ಮತ್ತು ಕುತೂಹಲವಾಯಿತು.
First heard about Christ, shock and excitement.
ಅದು ನಾನು ಅಧ್ಯಯನ ಮಾಡಿದ ಅತ್ಯಂತ ಅದ್ಭುತವಾದ ವಿಷಯವಾಗಿತ್ತು. ನನ್ನ ಜೀವಿತಾವಧಿಯಲ್ಲಿ ಕ್ರಿಸ್ತನು ಮತ್ತೆ ಬಂದಿದ್ದಾರೆಂದು ನಾನು ತಿಳಿದುಕೊಳ್ಳುತ್ತೇನೆಂದು ನನಗೆ ತಿಳಿದಿರಲಿಲ್ಲ.
I had no idea that I would
ಸತ್ಯವನ್ನು ಸ್ವೀಕರಿಸುವ ಮೊದಲು ನಾನು ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ Baptist ಸಭೆಗೆ ಹೋಗುತ್ತಿದ್ದೆ, ಏಕೆಂದರೆ ಅದು ನನ್ನ ಕುಟುಂಬ ಹೋಗುತ್ತಿದ್ದ ಸಭೆ ಆಗಿತ್ತು.
Before receiving the truth, I attended the Baptist church for over twenty years, as that was the church my family attended.
ಭಾನುವಾರದ ಆರಾಧನೆ ಎಲ್ಲರಿಗೂ ತಿಳಿದಿರುವ ಸಂಪ್ರದಾಯ.
Sunday service is a tradition that everybody knows. So I went to Sunday service every week, believing that I was a faithful Christian.
ಹಾಗಾಗಿ ನಾನು ಒಬ್ಬ ನಂಬಿಗಸ್ತ ಕ್ರೈಸ್ತನೆಂದು ನಂಬಿ ಪ್ರತಿ ವಾರ ಭಾನುವಾರದ ಆರಾಧನೆಗೆ ಹೋಗುತ್ತಿದ್ದೆ. ಕ್ರೈಸ್ತ ನಂಬಿಕೆಯೊಂದಿಗೆ ಬೆಳೆದ ನನಗೆ ಯೇಸುವನ್ನು ಹಿಂಬಾಲಿಸಿ, ಆತನಲ್ಲಿ ನಂಬಿಕೆಯನ್ನು ಹೊಂದಿ, ಆಗ ಯೇಸು ನನ್ನ ಜೀವಿತಾವಧಿಯಲ್ಲಿ ನನಗೆ ಮಾರ್ಗದರ್ಶನ ನೀಡುತ್ತಾರೆ ಎಂದು ಕಲಿಸಲಾಗಿತ್ತು.
Growing up with Christian faith, I was taught that just to follow and have faith in Jesus, and He would guide me throughout my life. So all I knew was just saved by faith.
ಹಾಗಾಗಿ ನನಗೆ ತಿಳಿದಿದ್ದೆಲ್ಲ ನಂಬಿಕೆಯಿಂದ ರಕ್ಷಣೆ ಎಂಬುದಾಗಿತ್ತು.
However, now I realize that this belief lacks
ಎಷ್ಟಾದರೂ ಸತ್ಯವೇದವು ಕಲಿಸಿದ್ದನ್ನು ಕೈಗೊಳ್ಳುವುದರಲ್ಲಿ ಈ ನಂಬಿಕೆಗೆ ಕೊರತೆಯಿದೆ ಎಂದು ಈಗ ನನಗೆ ಅರಿವಾಗಿದೆ. ನಾನು ಮೊದಲು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಬಗ್ಗೆ ಕೇಳಿದಾಗ ನನಗೆ ಆಶ್ಚರ್ಯ ಮತ್ತು ಕುತೂಹಲವಾಯಿತು.
When I first heard about Christ, I was overwhelmed with shock and excitement.
ಅದು ನಾನು ಅಧ್ಯಯನ ಮಾಡಿದ ಅತ್ಯಂತ ಅದ್ಭುತವಾದ ವಿಷಯ.
It's an amazing thing I had ever studied.
ನನ್ನ ಜೀವಿತಾವಧಿಯಲ್ಲಿ ಕ್ರಿಸ್ತನು ಮತ್ತೆ ಬಂದಿದ್ದಾರೆಂದು ನಾನು ತಿಳಿದುಕೊಳ್ಳುತ್ತೇನೆಂದು ನನಗೆ ತಿಳಿದಿರಲಿಲ್ಲ.
I had no idea that I would learn that Christ had already come.
ನಾನು ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ಸಭೆಗೆ ಹೋಗಿದ್ದೆ ಮತ್ತು ಎರಡನೆಯ ಬರುವಿಕೆಯ ಕ್ರಿಸ್ತನ ಬಗ್ಗೆ ಹಲವು ಬಾರಿ ಕೇಳಿದ್ದೆ, ಆದರೆ ಅವರು ಈಗಾಗಲೇ ಬಂದಿದ್ದಾರೆಂದು ನಾನು ಎಂದಿಗೂ ಯೋಚಿಸಿರಲಿಲ್ಲ.
I attended the church for more than twenty years and heard about Second Coming Christ many times, but I never thought he had already come. As I learned this, I immediately wanted to know all the prophecies in the Bible, everything related to Second Coming Christ.
ಇದನ್ನು ಕಲಿತ ತಕ್ಷಣ ಸತ್ಯವೇದದಲ್ಲಿರುವ ಎಲ್ಲಾ ಪ್ರವಾದನೆಗಳು, ಎರಡನೆಯ ಬರುವಿಕೆಯ ಕ್ರಿಸ್ತನಿಗೆ ಸಂಬಂಧಿಸಿದ ಎಲ್ಲವನ್ನೂ ತಿಳಿದುಕೊಳ್ಳಲು ನಾನು ಬಯಸಿದೆ. ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ಒಪ್ಪಿಕೊಳ್ಳುವುದು ಅವಾಸ್ತವಿಕವಾಗಿತ್ತು.
So to accept Christ it was surreal.
ನಾನು ಮೊದಲು ನಾನು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ನಿಜವಾಗಿಯೂ ನಂಬುತ್ತೇನೆಯೇ ಎಂದು ಯೋಚಿಸಿದೆ.
I first thought, really believe in Christ? My reasoning in the beginning wasn't that I one hundred percent believed in him, but rather, I can't deny Christ because everything I studied was in the Bible.
ಆರಂಭದಲ್ಲಿ ನನ್ನ ತರ್ಕ ನಾನು ಆತನನ್ನು ಶೇಕಡ ಒಂದು ನೂರರಷ್ಟು ನಂಬುತ್ತೇನೆ ಎಂದಾಗಿರಲಿಲ್ಲ. ಬದಲಾಗಿ ನಾನು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ನಿರಾಕರಿಸಲು ಸಾಧ್ಯವಿಲ್ಲ ಎಂದಾಗಿತ್ತು, ಏಕೆಂದರೆ ನಾನು ಅಧ್ಯಯನ ಮಾಡಿದ ಎಲ್ಲವೂ ಸತ್ಯವೇದದಲ್ಲಿತ್ತು.
So I decided I had to keep studying.
ಹಾಗಾಗಿ ನಾನು ಓದುವುದನ್ನು ಮುಂದುವರಿಸಬೇಕೆಂದು ನಿರ್ಧರಿಸಿದೆ.
The most decisive moment for me when I finally realized that Christ Ahnsahnghong was God in the flesh was when I studied about God's coming
ಮೂಡಣದಿಂದ ದೇವರ ಬರುವಿಕೆಯ ಕುರಿತು ನಾನು ಅಧ್ಯಯನ ಮಾಡಿದಾಗ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಶರೀರದಲ್ಲಿ ಬಂದ ದೇವರು ಎಂದು ನಾನು ಅಂತಿಮವಾಗಿ ಅರಿತುಕೊಂಡ ಅತ್ಯಂತ ನಿರ್ಣಾಯಕ ಕ್ಷಣವಾಗಿತ್ತು.
The island of Patmos, where John received the revelation from Jesus, had the same latitude as Incheon, South Korea.
ಯೋಹಾನನು ಯೇಸುವಿನಿಂದ ಪ್ರಕಟಣೆಯನ್ನು ಪಡೆದ ಪತ್ಮೋಸ್ ದ್ವೀಪವು ದಕ್ಷಿಣ ಕೊರಿಯಾದ ಇಂಚನ್ನಂತೆಯೇ ಅದೇ ಅಕ್ಷಾಂಶವನ್ನು ಹೊಂದಿತ್ತು.
How is that possible that Christ came exactly one thousand years later, just like the Bible said?
ಸತ್ಯವೇದವು ಹೇಳಿದಂತೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಒಂದು ಸಾವಿರ ವರ್ಷಗಳ ನಂತರ ನಿಖರವಾಗಿ ಪೂರ್ವ ದೇಶಕ್ಕೆ ಬಂದಿದ್ದು ಹೇಗೆ ಸಾಧ್ಯ?
It means only when we study the Bible, we find the answers to our questions and have correct faith in God.
ಇದರರ್ಥ ನಾವು ಸತ್ಯವೇದದ ಅಧ್ಯಯನ ಮಾಡಿದಾಗ ಮಾತ್ರ ನಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿದುಕೊಳ್ಳಬಹುದು ಮತ್ತು ದೇವರನ್ನು ತಿಳಿದುಕೊಳ್ಳಲು ಸರಿಯಾದ ನಂಬಿಕೆಯನ್ನು ಹೊಂದಬಹುದು. ಇದೆಲ್ಲವೂ ದೇವರು ತನ್ನ ಆತ್ಮರಕ್ಷಣೆಯ ಯೋಜನೆಯನ್ನು ಸರಿಯಾದ ಸಮಯದಲ್ಲಿ ಬಹಿರಂಗಪಡಿಸಲು ತುಣುಕುಗಳನ್ನು ನಡೆಸುತ್ತಾರೆ ಎಂದು ತೋರಿಸುತ್ತಿದೆ ಎಂದು ನಾನು ಅರಿತುಕೊಂಡೆ.
I realized all this is showing God moving pieces to reveal his plan of salvation.
ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ, ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಬಗ್ಗೆ ಕಲಿತ ನಂತರ ನನ್ನ ಇಡೀ ಪ್ರಪಂಚ ಮತ್ತು ದೃಷ್ಟಿಕೋನ ಬದಲಾಯಿತು.
Once I learned about Christ, my whole world and perspective changed.
ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ನಂಬಲು ತೊಂದರೆ ಇರುವ ಜನರಿಗೆ ದಯವಿಟ್ಟು ತಡಮಾಡದೆ ನಮ್ಮನ್ನು ಕೇಳಿ ಎಂದು ನಾನು ನಿಮ್ಮನ್ನು ಪ್ರೋತ್ಸಾಹಿಸುತ್ತೇನೆ.
For people who I would encourage you to ask us about identify which parts make you feel doubtful, what makes you hesitate.
ಯಾವ ಭಾಗಗಳು ನಿಮ್ಮನ್ನು ಅನುಮಾನಿಸುವಂತೆ ಮಾಡುತ್ತವೆ, ಯಾವುದು ನಿಮ್ಮನ್ನು ಹಿಂಜರಿಯುವಂತೆ ಮಾಡುತ್ತದೆ ಎಂಬುದನ್ನು ಗುರುತಿಸಿ. ನಿಮ್ಮ ಸಂದೇಹದ ಮೂಲವನ್ನು ನೀವು ಕಂಡುಕೊಂಡ ನಂತರ ದಯವಿಟ್ಟು World Mission Society Church of ಗಾಡ್ಗೆ ಬನ್ನಿ ಮತ್ತು ಸತ್ಯವೇದದ ಅಧ್ಯಯನದ ಮೂಲಕ ಉತ್ತರವನ್ನು ಪಡೆಯಿರಿ.
Once you found the source of your doubt, please come to the World Mission Society Church of God and receive the answer to
ಪ್ರಶ್ನೆಗಳು ಮತ್ತು ಅನುಮಾನಗಳು ಸಹಜ, ಆದರೆ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಅವುಗಳನ್ನು ಹೇಗೆ ಪರಿಹರಿಸುವುದು ಎಂದಾಗಿದೆ.
questions and doubts are normal, but the most important thing is how to this can only be done through studying the Bible.
ಇದನ್ನು ಸತ್ಯವೇದ ಅಧ್ಯಯನ ಮಾಡುವ ಮೂಲಕ ಮಾತ್ರ ಮಾಡಬಹುದು. ನನಗೂ ಸಹ ಇದೇ ರೀತಿಯ ಪ್ರಶ್ನೆಗಳು ಮತ್ತು ಅನುಮಾನಗಳು ಹಲವು ಇದ್ದವು, ಆದರೆ ನಾನು ಆ ಪ್ರಶ್ನೆಗಳನ್ನು ಚರ್ಚ್ ಆಫ್ ಗಾಡ್ಗೆ ಕೇಳಿದಾಗ ಅವರು ಯಾವಾಗಲೂ ನನಗೆ ಸತ್ಯವೇದದ ಮೂಲಕ ತೋರಿಸಿದರು.
I too had many of the same questions and doubts. But when I asked those questions to the Church of God, they would always show me the Bible. So just like me, I know all your worries and doubts will go away once you see the prophecies in the Bible for yourself.
ನನ್ನಂತೆಯೇ ಸತ್ಯವೇದದ ಪ್ರವಾದನೆಗಳನ್ನು ನೀವೇ ನೋಡಿದ ನಂತರ ನಿಮ್ಮ ಎಲ್ಲಾ ಚಿಂತೆಗಳು ಮತ್ತು ಅನುಮಾನಗಳು ದೂರವಾಗುತ್ತವೆ ಎಂದು ನನಗೆ ತಿಳಿದಿದೆ, ಏಕೆಂದರೆ ಎಲ್ಲಾ ಉತ್ತರಗಳು ಸತ್ಯವೇದದಲ್ಲಿವೆ.
Because all the answers in the Bible. Since I started attending the Church of God, the biggest change in my life has definitely been my character.
ನಾನು ಚರ್ಚ್ ಆಫ್ ಗಾಡ್ಗೆ ಹಾಜರಾಗಲು ಪ್ರಾರಂಭಿಸಿದಾಗಿನಿಂದ ನನ್ನ ಜೀವನದಲ್ಲಿನ ಅತಿದೊಡ್ಡ ಬದಲಾವಣೆಯೆಂದರೆ ಖಂಡಿತವಾಗಿಯೂ ನನ್ನ ವ್ಯಕ್ತಿತ್ವ.
Through studying the Bible, which I didn't do in my previous church, I could feel myself changing immediately.
ನನ್ನ ಹಿಂದಿನ ಸಭೆಯಲ್ಲಿ ನಾನು ಮಾಡದ ಸತ್ಯವೇದದ ಅಧ್ಯಯನದ ಮೂಲಕ ನಾನು ತಕ್ಷಣವೇ ಬದಲಾಗುತ್ತಿರುವುದನ್ನು ಅನುಭವಿಸಲು ಸಾಧ್ಯವಾಯಿತು.
I was short-tempered, impatient, especially people who didn't see my way.
ನಾನು ಮುಂಗೋಪಿ, ವಿಶೇಷವಾಗಿ ನನ್ನ ದಾರಿಯಲ್ಲಿ ಕಾಣದ ಜನರೊಂದಿಗೆ ತಾಳ್ಮೆ ಇಲ್ಲದವನಾಗಿದ್ದೆ. ನಾನು ಪರಿಣಾಮಕಾರಿಯಾಗಿ ಸಂವಹನ ನಡೆಸಲು ಸಾಧ್ಯವಿರಲಿಲ್ಲ ಮತ್ತು ಸಾಮಾನ್ಯವಾಗಿ ನನ್ನನ್ನು ನಾನು ನಿಯಂತ್ರಿಸಿಕೊಳ್ಳುತ್ತಿದ್ದೆ.
I was not able to communicate effectively and usually kept to myself. But all of this changed when I came to Church of God, because they treated me like family.
ಆದರೆ ನಾನು ಚರ್ಚ್ ಆಫ್ ಗಾಡ್ಗೆ ಬಂದಾಗ ಇದೆಲ್ಲವೂ ಬದಲಾಯಿತು, ಏಕೆಂದರೆ ಅವರು ನನ್ನನ್ನು ಕುಟುಂಬದವರಂತೆ ನಡೆಸಿಕೊಂಡರು.
I learned consideration for others, what it means to work together instead of only doing what I want.
ನನಗೆ ಬೇಕಾದುದನ್ನು ಮಾತ್ರ ಮಾಡುವ ಬದಲು ಇತರ ಬಗ್ಗೆ ಪರಿಗಣಿಸುವುದನ್ನು ಕಲಿತಿದ್ದೇನೆ. ಒಟ್ಟಿಗೆ ಕೆಲಸ ಮಾಡುವುದರ ಅರ್ಥವೇನೆಂದು ಕಲಿತಿದ್ದೇನೆ.
Also, I began to realize to make other grown and meaningful relationships.
ಅಲ್ಲದೆ ನಾನು ಇತರ ಯುವ ವಯಸ್ಕರೊಂದಿಗೆ ಆಳವಾದ ಮತ್ತು ಅರ್ಥಪೂರ್ಣ ಸಂಬಂಧಗಳನ್ನು ಅರಿತುಕೊಳ್ಳಲು ಪ್ರಾರಂಭಿಸಿದೆ ಮತ್ತು ಬೆಳೆಯಲು ಪ್ರಾರಂಭಿಸಿದೆ. ಆ ಸಂಬಂಧಗಳನ್ನು ನಾನು ವರ್ಷಗಳ ನಂತರವೂ ಬೆಳೆಸಿಕೊಂಡು ಇಂದಿಗೂ ಮುಂದುವರಿಸಲು ಸಾಧ್ಯವಾಯಿತು.
Years later, even to this day. In
ಇದಲ್ಲದೆ ನಾನು ಅನೇಕ ಜನರೊಂದಿಗೆ ಹತ್ತಿರವಾದೆ. ಅವರು ಮಾರ್ಗದರ್ಶಕರಂತೆ ಆದರು.
I
ವಿಶೇಷವಾಗಿ ನಾನು ಕಷ್ಟಕರ ಸಂದರ್ಭಗಳನ್ನು ಎದುರಿಸಿದಾಗ ನನಗೆ ಸಹಾಯ ಮಾಡಿದರು.
especially when I
ಚರ್ಚ್ ಆಫ್ ಗಾಡ್ನಲ್ಲಿರಲು ನನಗೆ ಈ ಅವಕಾಶ ನೀಡಿದ್ದಕ್ಕಾಗಿ ನಾನು ಎಲೋಹಿಮ್ ದೇವರಿಗೆ ತುಂಬಾ ಕೃತಜ್ಞನಾಗಿದ್ದೇನೆ.
this opportunity to be